ಹಾರ್ಟ್ ಆಪರೇಷನ್, ನಾನು ಕಾರ್ಡಿಯಾಲಜಿಸ್ಟ್ ಆಗಿ ಟ್ರೈನಿಂಗ್ ಆಗುವವರೆಗೂ ನಾವು ಹಾರ್ಟ್ ಆಪರೇಷನ್ ಆದ ನಂತರ ಪೇಷಂಟ್ ICUನಲ್ಲಿ ಮಲಗುವುದು ಅದೆಲ್ಲ ಬದಲಾಯಿತು. ಈಗ ಇವತ್ತು ಆಪರೇಷನ್ ಆದರೆ, ಹಾರ್ಟ್ನ ದೊಡ್ಡ ಆಪರೇಷನ್ ಆದರೆ ನಾಳೆ ಅವನು ನಡೀತಾನೆ. ಅದಕ್ಕೆ ಅರ್ಲಿ ಮೊಬೈಲ್.
ಡೆಲಿವರಿಯ ನಂತರ ಏನಾದರೂ ಪಥ್ಯ ನಾವು ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತಾ? ಜೊತೆಗೆ ಯಾವ ತರವಾದಂಥ ಆಹಾರ ಬ್ರೆಸ್ಟ್ ಮಿಲ್ಕ್ ಅನ್ನ ಬೂಸ್ಟ್ ಮಾಡುತ್ತೆ ಅಂತ ಕೇಳ್ತಾರೆ. ಅವ್ರಿಗೆ ಡೆಲಿವರಿ ಆಗಿದೆಯಂತೆ, ಅಪ್ ಟು 6 ಮಂತ್ಸ್ ಮಗುಗೆ ನಾವು ಯಾವ ತರ ಎದೆ ಹಾಲು ಎಷ್ಟು ಮುಖ್ಯ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರು. 6 ಮಂತ್ಸ್ನ ನಂತರ ಅಪ್ ಟು 6 ಇಯರ್ಸ್ ಯಾವ ತರ ಆಹಾರವನ್ನ ಮಗುಗೆ ಕೊಡಬೇಕು, ಯಾವ ತರ ನೋಡ್ಕೊಳ್ಬೇಕು ಅಂತ ಡಾಕ್ಟರ್ ಅನ್ನ ಕೇಳಿ ಅಂತ ಹೇಳ್ತಾರೆ.
ನಾನು 6 ಮಂತ್ಸ್ ಅಂತ ಹೇಳಲಿಲ್ಲ. ನಿಮಗೆ ಮಗುವಾಗಿ ನೀವು 3 ವರ್ಷ ಬೇಕಿದ್ರೆ ಎದೆ ಹಾಲು ಕೊಡ್ಬೋದು, ಬಹಳ ಒಳ್ಳೆಯದು. ಎದೆ ಹಾಲು ಎಷ್ಟು ಹೆಚ್ಚು ಕೊಡ್ತೀರಿ ಅಷ್ಟು ಆ ಮಗುವಿಗೆ ಆರೋಗ್ಯ ಒಳ್ಳೆಯದಾಗ್ತದೆ. ಯಾಕಂದರೆ ಎದೆ ಹಾಲು ದೇವರು ಕೊಟ್ಟದೇ ಮಗುವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಅದರಲ್ಲೆಲ್ಲ ಬೇಕಾದಂಥ ಆ್ಯಂಟಿಬಾಡೀಸ್ ಎಲ್ಲ ನಮಗೆ ಎಲ್ಲ ಕಾಯಿಲೆಗೆಲ್ಲ ದೊಡ್ಡ ವ್ಯಾಕ್ಸಿನೇಷನ್ ಅದು, ಅದರಿಂದ ದೊಡ್ಡ ವ್ಯಾಕ್ಸಿನೇಷನ್ ಇಲ್ಲ. ಸೊ
ಎಕ್ಸ್ಕ್ಲೂಸಿವ್ಲಿ 6 ಮಂತ್ಸ್ ಕೊಡಬೇಕು ಅನ್ನೋದನ್ನ ಮೇ ಬಿ ಅವರು ಆ ತರ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ.
ಹಾಗೆ ಕನ್ಫ್ಯೂಸ್ ಮಾಡಿಕೊಡಿದ್ರೆ ಹಾಗೆ ಎಷ್ಟು ಸಮಯ ಕೊಡ್ಬೋದು. ಅದ್ರ ನಂತರ ನೀವು ತಿನ್ನುವ ಆಹಾರವನ್ನೇ ಮಗುವಿಗೆ ನಿಧಾನದಲ್ಲಿ ಕೊಡಿ. ಒಂದೇ ಒಂದೇ ಸಲ ಎಲ್ಲ ಕೊಡೋದಲ್ಲ. ಮಗುವಿಗೆ ಒಂದು ಸ್ಪೆಷಲ್ ಏನು ಬೇಕು ಅಂತಿಲ್ಲ, ವಿಟಮಿನ್ಸು ಇದೆಲ್ಲ ಬೇಕು. ಮತ್ತು ಮಗುವಿಗೆ ಗಂಟೆ ಗಂಟೆಗೆ ಇಷ್ಟಿಷ್ಟು ತಿನ್ನಿಸ್ಬೇಕು ಅಂತ ತಿನ್ನಿಸ್ಬೇಡಿ. ಮಗುವಿಗೆ ಹಸಿವಾದರೆ ಅದು ಕೇಳುತ್ತದೆ, ಅದು ಕೊಡಿ. ಮತ್ತು ಮಗು ಆರೋಗ್ಯದಲ್ಲಿದ್ದರೆ ಅದು ದೇಹದ ದಪ್ಪ ಆಗಬೇಕು ಅಂತ ಏನಿಲ್ಲ. ಆರೋಗ್ಯವಂತ ಮಗು ಅದು ಬಹಳ ಒಳ್ಳೆಯ ಮಗು. ಆಕ್ಟಿವ್ ಇರಬೇಕು ಮಗು, ಅದು ಕೆಲಸ ಮಾಡ್ತಾ ಇರಬೇಕು, ಓಡಬೇಕು, ಆಡಬೇಕು ಎಲ್ಲ. ಅಂಥ ಮಗುವಿಗೆ ಏನು ಕಾಯಿಲೆ ಬರುವುದಿಲ್ಲ.
ಹಾಗೇನೆ ಅವರು ಕೇಳ್ತಾ ಇದ್ದಾರೆ, ಈಗ ಡೆಲಿವರಿ ಆದ 2 ವರ್ಷಗಳವರೆಗೆ ಅವರು ಏನನ್ನ ಸೇವಿಸಬೇಕು ಅಂತ. ಕಾಫಿ, ಟೀ ಮತ್ತೆ ಹಾಲು ಯಾವುದನ್ನು ಕೂಡ ನಾನು ಕುಡಿತಾ ಇಲ್ಲ, ಸೊ ಅದ್ರ ಬದಲಾಗಿ ಏನ್ ಸೇವಿಸ್ಬೇಕು?
ಕಷಾಯ ತೆಕ್ಕೊಳ್ಬೋದು, ಎಲ್ಲ ಎಷ್ಟೋ ಒಳ್ಳೆಯ ವಿಚಾರಗಳಲ್ಲಿವೆ.
ಎಳನೀರು ಕುಡಿಬಹುದು.
ಎಳೆನೀರು ಕುಡಿಬೋದು, ಫ್ರೂಟ್ ಜ್ಯೂಸ್ ಕುಡಿಬೋದು, ಎಲ್ಲ ಆಹಾರ ಬಾಕಿ ಮನುಷ್ಯರು ಏನು ತಿಂತಾರೆ ಅದನ್ನು ಅವ್ರು ತಿನ್ಬೋದು, ಅದಕ್ಕೊಂದು ಸ್ಪೆಷಲ್ ಏನಿಲ್ಲ. ಮತ್ತು ವ್ಯಾಯಾಮ ಮಾಡಬೇಕು, ಇಲ್ಲದಿದ್ರೆ ದಪ್ಪ ಆಗ್ತಾರೆ.
ಓಕೆ.
ಇದೆಲ್ಲ ಆಹಾರ ತಿಂದು ಸುಮ್ಮನೆ ಕೂತ್ಕೊಂಡ್ರೆ ಮತ್ತೆ ಅದೊಂದು ಸಮಸ್ಯೆ ಬರ್ತದೆ. ಮತ್ತೆ
ಎಷ್ಟು ದಿನ ಆದ್ಮೇಲೆ ಅವರು ವ್ಯಾಯಾಮ ಶುರು ಮಾಡಬೇಕು ಡಾಕ್ಟರ್? ಡೆಲಿವರಿ ಆದ ನಂತರ?
ಒಂದೇ ವಾರದಲ್ಲಿ ಶುರು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ.
ಪೆಲ್ವಿಕ್ ಎಕ್ಸಸೈಸ್ ಎಲ್ಲ ಹೇಳಿಕೊಡ್ತಾರೆ ಸೂಲಗಿತ್ತಿಯವರು, ಅದನ್ನು ಸರಿಯಾಗಿ ಮಾಡಿ, ಇಲ್ಲದಿದ್ರೆ ಪ್ರೊಲ್ಯಾಪ್ಸ್ ಮತ್ತೊಂದು ಇನ್ನೊಂದು ಶುರುವಾಗ್ತದೆ.
ಓಕೆ. ಇನ್ನು ಸಿಸೇರಿಯನ್ ಆದಂಥ ಮಹಿಳೆಯರು ಎಷ್ಟು ದಿನ ಆದ್ಮೇಲೆ ವ್ಯಾಯಾಮ ಶುರು ಮಾಡಬೇಕು ಅಂತ?
ಈಗ ಯಾವ ಆಪರೇಷನ್, ಹಾರ್ಟ್ ಆಪರೇಷನ್ ಆದರೆ ನಾವು 2 3 ದಿವಸದಲ್ಲೇ ಪೇಷಂಟನ್ನು ನಡೆಸಲಿಕ್ಕೆ ಶುರು ಮಾಡ್ತೇವೆ. ಮುಂಚಿನ ಕಾಲದ ಹಾಗೆ ವ್ಯಾಯಾಮ ಇಲ್ಲದೇ ಇರುವುದು ಬಹಳ ಅನ್ಯಾಯ. ಆಪರೇಷನ್ ಮಾಡಿದ ನಂತರ ಕೂಡ ಮಲ್ಕೊಳ್ಳೋದು ಬಹಳ ತಪ್ಪು. ರಕ್ತ ಚಲಾವಣೆ ಸರಿ ಇರುವುದಿಲ್ಲ, ಅದರಿಂದ ತುಂಬ ತೊಂದರೆಗಳೆಲ್ಲ ಬರ್ತವೆ. ಹಾಗಾಗಿ ಯಾವುದೇ ಸರ್ಜರಿ ಇರಲಿ, ಅದು ಸಿಸೇರಿಯನ್ ಇರಲಿ, ಅದು ಆಪರೇಷನ್ ಇರಲಿ, ಹಾರ್ಟ್ ಮೇಲೆ ಆಪರೇಷನ್ ಇರಲಿ, ಅರ್ಲಿ ಮೊಬಿಲಿಟಿ is ಈಗ ಅರ್ಲಿ ಮೊಬಿಲಿಟಿ ಆದಷ್ಟು ಬೇಗ ಅವರನ್ನು ಅತ್ಲಾಗಿತ್ಲಾಗಿ ತಿಳಿಸೋದು ಒಳ್ಳೆಯದು ಅಂತ. ಮುಂಚಿನ ಹಾಗೆ ಮಲ್ಕೊಳ್ಬೇಕು, ಅವ್ರಿಗೆ ಏನು ಕೆಲಸ ಮಾಡಬಾರ್ದು, ಅವ್ರಿಗೆ 6 ತಿಂಗಳು ಸುಮ್ಮನೆ ಇರಬೇಕು, ಅದೆಲ್ಲ ತಪ್ಪು.
ಎಲ್ಲದಕ್ಕೂ ಅರ್ಲಿ ಮೊಬಿಲಿಟಿ. ಮುಂಚಿನ ಕಾಲದಲ್ಲಿ ನಾವು ಹಾರ್ಟ್ ಅಟ್ಯಾಕ್ ಆದ ಪೇಷಂಟನ್ನು ಬೆಡ್ಡಿನಿಂದ ಏಳಲಿಕ್ಕೆ ಬಿಡ್ತಾ ಇರಲಿಲ್ಲ, ಅವರ ಬೆಡ್ಡಲ್ಲೇ ಸತ್ತು ಹೋಗ್ತಾ ಇದ್ರು. ಇದೆಲ್ಲ ಬದಲಾದ 1954ರಲ್ಲಿ ಐಸನೋವರ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಅವರು ಬಹಳ ಪಾಪ್ಯುಲರ್ ಪ್ರೆಸಿಡೆಂಟ್, ಅವರಿಗೆ ಸೆಕೆಂಡ್ ಟರ್ಮ್ ಖಂಡಿತ ಸಿಗ್ತದೆ. ಆದರೆ ಅವರ ಡಾಕ್ಟರ್ಗಳಿಗೆ ಸಮಸ್ಯೆ ಏನು ಅಂದರೆ, ಇವರನ್ನೀಗ ಬೆಡ್ಡಿನಲ್ಲಿ ಕೂತ್ಕೊಂಡು ಇವರು ಪ್ರೆಸಿಡೆನ್ಸಿ ಎಲೆಕ್ಷನ್ ಆಗೋದಿಲ್ಲ. ಅವ್ರ ಹತ್ರ ಮಾತಾಡಿದರು, ಅವ್ರು ಹೇಳಿದ್ರು ನನಗೆ ತೊಂದರೆ ಇಲ್ಲ, ನಾನು ಎಲೆಕ್ಷನ್ ಹೋಗ್ತೇನೆ ಅಂತ. ಇಲೆಕ್ಷನ್ ಹೋಗಿ ಇಲೆಕ್ಷನ್ ವಿನ್ ಆಗಿ ಪುನಃ 4 ವರ್ಷ ಪ್ರೆಸಿಡೆಂಟ್ ಆಗಿದ್ದು, ಪುನಃ ಒಂದು 10 ವರ್ಷ ಇದ್ದು ಮತ್ತೆ ವಯಸ್ಸು ಇಡೀ ವಯಸ್ಸಿನ ಸತ್ತೋದ್ರು ಅವರು. ಅದರ ನಂತರ ಎಲ್ರಿಗೂ ಧೈರ್ಯ ಬಂತು, ಓ ಹಾರ್ಟ್ ಅಟ್ಯಾಕ್ ಆದರೂ ನಡೀಬೋದು, ತಿರುಗ್ಬೋದು, ಏನನ್ನು ಮಾಡ್ಬೋದು ಅಂತ. ಹಾಗೆ ಆಪರೇಷನ್ ಕೂಡ ಹಾಗೆ. ಮುಂಚಿನ ಕಾಲದಲ್ಲಿ ನಾವು ಆಪರೇಷನ್ ಆದರೆ, ನಾನೆಲ್ಲ ಸ್ಟೂಡೆಂಟ್ ಇರುವಾಗ ಆಪರೇಷನ್ ಆದರೆ ಹೇಳಲಿಕ್ಕೆ ಇಲ್ಲ ಕೆಲವು ಸಮಯ. ಹಾರ್ಟ್ ಆಪರೇಷನ್, ನಾನು ಕಾರ್ಡಿಯಾಲಜಿಸ್ಟ್ ಆಗಿ ಟ್ರೈನಿಂಗ್ ಆಗುವವರೆಗೂ ನಾವು ಹಾರ್ಟ್ ಆಪರೇಷನ್ ಆದ ನಂತರ ಪೇಷಂಟ್ ICUನಲ್ಲಿ ಮಲಗುವುದು ಅದೆಲ್ಲ ಬದಲಾಯಿತು.
ಓಕೆ.
ಈಗ ಇವತ್ತು ಆಪರೇಷನ್ ಆದರೆ, ಹಾರ್ಟ್ನ ದೊಡ್ಡ ಆಪರೇಷನ್ ಆದರೆ ನಾಳೆ ಅವನು ನಡೀತಾನೆ. ಅದಕ್ಕೆ ಅರ್ಲಿ ಮೊಬಿಲೈಸೇಷನ್ ಅಂತ ಹೇಳೋದು ಭಾಳ ಒಳ್ಳೆಯದು.
ಓಕೆ ಡಾಕ್ಟರ್, ಹಾಗೆ ಇನ್ನೊಬ್ಬರು ಪ್ರಶ್ನೆ, I get cramps or muscle catch very frequently at nights ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಕಾರಣ ಏನು, ಹಾಗೇನೆ ಏನಾದರೂ ರೆಮಿಡಿ ಇದೆಯಾ, ಇದ್ರೆ ತಿಳಿಸಿ ಅಂತ.
ಒಂದು, ಏನಾದರೂ ಔಷಧಿ ತೆಕ್ಕೊಳ್ತೀರಾ ನಂಬರ್ 1, ಏನು ಆಹಾರ ತೆಕ್ಕೊಳ್ತೀರಿ ನಂಬರ್ 2, ನಿಮಗೆ ಡಯಾಬಿಟಿಸ್ ಉಂಟಾ ನಂಬರ್ 3. ಇದೆಲ್ಲ ಯಾವುದೂ ಇಲ್ಲದಿದ್ದರೆ ಕ್ರ್ಯಾಂಪ್ಸ್ ಅಂದರೆ ಅದು ನಿಮಗೆ ಬಹುಶಃ ತುಂಬ ಇದು ಬೆವರ್ತದೆ, ನಿಮ್ಮ ಉಪ್ಪು ಕಮ್ಮಿ ಆಗ್ತದೆ, ಅದರಿಂದ ಕ್ರ್ಯಾಂಪ್ಸ್ ಬರ್ಬೋದು, ಪೊಟ್ಯಾಷಿಯಮಿಂದ ಕ್ರ್ಯಾಂಪ್ಸ್ ಬರ್ಬೋದು. ಆದರೆ ಇದಕ್ಕೆ ಎಲ್ಲದಕ್ಕೆ ಇದು ನಿಮಗೆ ಯಾವುದು ನಾನು ಹೇಳಿದ ಕಾಯಿಲೆಗಳು ಇಲ್ಲದೆ ಇದ್ದರೆ ಇದಕ್ಕೆ ಸ್ವಲ್ಪ ಸಣ್ಣ ಮದ್ದು ಏನು ಅಂದರೆ ಸ್ವಲ್ಪ ಪೊಟ್ಯಾಷಿಯಂ ಹೆಚ್ಚಿದ್ದ ಆಹಾರ ತೆಕ್ಕೊಂಡ್ರೆ ಆಯಿತು. ಬಾಳೆಹಣ್ಣು ಅಥವಾ ಸಿಯಾಳ ಕುಡಿದ್ರೆ ಅದು ಸರಿಯಾಗಬೇಕು ತನ್ನಷ್ಟೇ.
ಮತ್ತೊಬ್ಬರು ಪ್ರಶ್ನೆಯನ್ನ ಕೇಳಿದ್ದಾರೆ, in my body I have a small lipoma ಅಂತ ಕೇಳಿದ್ದಾರೆ. ಸೆವೆರಲ್ ಡಾಕ್ಟರ್ನ ನಾನು ವಿಸಿಟ್ ಮಾಡಿದೆ, ಬಟ್ ಅದೇನು ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ಥರ ಇದನ್ನ ಕಂಟ್ರೋಲ್ ಮಾಡ್ಬೋದು, ಯಾವ ಥರ ಇದನ್ನ ರೆಡ್ಯೂಸ್ ಮಾಡ್ಬೋದು, ಲಿಪೋಮಾಗೆ ಏನು ಟ್ರೀಟ್ಮೆಂಟ್?
ಲೈಪೋಮಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಅದು ಕಾಯಿಲೆ ಅಲ್ಲ, ಅದು ನಿಮ್ಮ ಫ್ಯಾಟು ಎಲ್ಲ ಕಡೆಯಲ್ಲಿರುವುದಕ್ಕಿಂತ ಒಂದೊಂದು ಕಡೆ ಒಟ್ಟಾಗ್ತದೆ ಅಷ್ಟೇ. ಕೆಲವರಿಗೆ ದೇಹದಲ್ಲಿ ತುಂಬ ಉಂಟದು, ಒಂದು ಎರಡು ಇದ್ರೆ ಏನು ತೊಂದರೆ, ಎಷ್ಟಿದ್ರೂ ತೊಂದರೆ ಇಲ್ಲ. ಆದರೆ ಕಾಸ್ಮೆಟಿಕ್ ಪರ್ಪಸಸ್ಗೆ ಏನಾದರೂ ಅದು ಮುಖದಲ್ಲಿ ಬಂತು ಅಥವಾ ಇಲ್ಲಿ ತೋರ್ಲಿಕ್ಕೆ ಸ್ವಲ್ಪ ಇದು ಪ್ಲಾಸ್ಟಿಕ್ ಸರ್ಜರಿ ಮಾಡಿ ತೆಗಿಬೋದು ಅಷ್ಟೇ, ಅದು ಕಾಯಿಲೆ ಅಲ್ಲ.
ಓಕೆ. ಹಾಗೇನೆ ಇನ್ನೊಬ್ರು ಕೇಳ್ತಿದ್ದಾರೆ, ಡೆಲಿವರಿಯ ನಂತರ ಏನಾದರೂ ಪಥ್ಯ ನಾವು ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತಾ, ಜೊತೆಗೆ ಯಾವ ಥರವಾದಂಥ ಆಹಾರ ಬ್ರೆಸ್ಟ್ ಮಿಲ್ಕನ್ನು ಬೂಸ್ಟ್ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹಾಗೇನಿಲ್ಲಮ್ಮ, ಎಲ್ಲ ಆಹಾರನೂ ಬೂಸ್ಟ್ ಮಾಡುತ್ತೆ, ಎಲ್ಲ ಆಹಾರ ಪೌಷ್ಟಿಕ ಆಹಾರ ತೆಕ್ಕೊಂಡ್ರೆ ಆಯಿತು. ಮುಖ್ಯ ಏನು ಅಂದರೆ ಪೌಷ್ಟಿಕ ಆಹಾರ ತೆಕ್ಕೊಳ್ಬೇಕು. ಅದು ನಾನ್ ವೆಜಿಟೇರಿಯನ್ ಬೇಡ, ವೆಜಿಟೇರಿಯನ್ ಒಳ್ಳೇದು.
ಹಾಗೇನೆ ಅವ್ರದ್ದು ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಏನಾದರೂ ಕಡಿಮೆ ಆದಾಗ ನಾವು ಸರಿ ರಾಗಿ ಸರಿಗೆ ಏನಾದರೂ ಸ್ವಿಚ್ ಓವರ್ ಆಗ್ಬೋದಾ ಫಾರ್ 6 months ಅಂತ ಕೇಳ್ತಾ ಇದ್ದಾರೆ.
ಯಾರಿಗೆ? ಮಗುವಿಗ ಅವರಿಗ ಕೊಡ್ಬೋದು, ಭಾಳ ಸಣ್ಣ ಬೇಬಿಗಲ್ಲ, 6 months ನಂತರ ಬಗ್ಗೆ ಕೊಡ್ಬೋದು ನಿಧಾನದಲ್ಲಿ.
For the baby, for the baby. ಓಕೆ, ಮತ್ತೊಬ್ರು ಪ್ರಶ್ನೆ ಕೇಳ್ತಾರೆ.